This video sponsors by Gayatri Cable Network and Broadband Service. Speed from 10 Mbps to 200 Mbps. Start from 299 only. Please contact Jagdish Vishwakarma, Malkhed, Taluka Sedam, District Gulbarga.
Thank you so much sir. ಈ ಒಂದು ಇಂಟರ್ವ್ಯೂ ನನ್ನ ಜೀವನದ ಮೊದಲ ಇಂಟರ್ವ್ಯೂ ಆಗಿರುತ್ತೆ. ನಿಮ್ಮ ಹೆಸರು ಅಥವಾ ಈ JTV Malkhed ಇರುತ್ತಲ್ಲ, ಇದು ನನ್ನ ಜೀವನದ ಮೊದಲ ಇಂಟರ್ವ್ಯೂ.
ಜೋರ್ ಜೋರಾಗಿ ಹೇಳ್ಬಿಟ್ಟ. ಅಮೂಲ್ಯ, ನಿನ್ನ ಕಾಲ್ ಕಾಲ್ ಹಚ್ಚರಲ್ಲ ಬಟ್ಟ ನಿನಗ? ಈಗ ನಡ್ಲಿಕ್ಕೆ ಹೊಂಟದ ನಿನಗ? ಬ್ಯಾನೆ ಆಗತ್ತೇನ್ ಬೇಟ? ಎಲ್ಲರ ಇಲ್ಲೆಲ್ಲ ಹಿಂಗೆ ನಡೀತಿರ್ಬೇಕು, ರಾಟೆ ಆಗ್ತಾ ಬೇಟ. ಓಕೆನಾ?
JTV Malkhed, आपका चैनल, आपकी आवाज़।
Very good, very good, very good, very good. ಅಮ್ಮ, ನಿನ್ನ ಹೆಸರೇನ್ ಬೇಟ? ಜೋರ್ ಜೋರಾಗಿ ಹೇಳ್ಬಿಟ್ಟ. ಅಮೂಲ್ಯ, ನಿನ್ನ ಕಾಲ್ ಕಾಲ್ ಹಚ್ಚರಲ್ಲ ಬಟ್ಟ ನಿನಗ? ಈಗ ನಡ್ಲಿಕ್ಕೆ ಹೊಂಟದ ನಿನಗ? ಬ್ಯಾನೆ ಆಗತ್ತೇನ್ ಬೇಟ? ಎಲ್ಲರ ಇಲ್ಲೆಲ್ಲ ಹಿಂಗೆ ನಡೀತಿರ್ಬೇಕು, ರಾಟೆ ಆಗ್ತಾ ಬೇಟ. ಓಕೆನಾ?
हम लोग परसों आए थे, जो इनॉग्रेशन किया था इसके लिए, उस टाइम में और आज 2 दिन के बाद जब हम लोग देख रहे हैं, जो आपके लोगों पे जो चेहरे पे रौनक आ रही है, जो खुशी नज़र आ रही है, रियली हम लोग कितना भी पैसा खर्च करके वो खुशी नहीं ला सकते हैं जो आपके चेहरे पे दिख रही है। इसके लिए मैं जो Marwari group youth group federation है उनका बहुत बहुत धन्यवाद देना चाहूँगा कि उन्होंने यहाँ पे आके जो हमारी लोगों की सेवा करी है। और मैं आगे उम्मीद करूँगा भविष्य में भी ऐसा कई कैंप लगाएंगे ताकि बहुत से लोगों को हम लोग सहायता कर पाएंगे। दूसरा, लेकिन जो लोगों ने यहाँ बोला है उनकी बॉडी लैंग्वेज से लग रहा है कि वो लोग कितने खुश हैं और वो डिपेंडेंट नहीं रहेंगे किसी के ऊपर। अभी जैसे चलने के लिए किसी का सहारा लेना पड़ता है, अब आगे भविष्य में उनको सहारा लेने की ज़रूरत नहीं पड़ेगी। तो साथियों, मैं आपसे एक बार रिक्वेस्ट करना चाहूँगा, ठीक है ये जो प्लांटेशन वो आपका हुआ है, पेड़ लगा है उसके अंदर में, लेकिन अभी कोविड के बारे में जानकारी दूंगा, तो प्लीज़ अभी भी कोविड का कोई गारंटी नहीं है, कभी भी आ सकता है। तो आप लोगों से रिक्वेस्ट है कि मास्क पहने और अपने हाथ को बार बार धोते रहें। इन्हीं शुभकामनाओं के साथ बहुत बहुत धन्यवाद आपका।
ನಮ್ಮ ಜೊತೆ ಇವತ್ತು ಕೃತಕ ಕಾಲು ಜೋಡಣೆಗೋಸ್ಕರವಾಗಿ ಬಂದಂಥ ನಮ್ಮ ಅಫ್ಜಲ್ಪುರಿನಿಂದ ಬಂದಂಥ ಹೆಸರು ತಮ್ಮದು?
ಲಕ್ಷ್ಮಣ್.
ಲಕ್ಷ್ಮಣ್ ಅಂತ. ಇವರ ಸೆಲೆಕ್ಷನ್ CRPF ಮಿಲಿಟ್ರಿಯಲ್ಲಿ ಆಗಿತ್ತು. ಇವರ ಜೊತೆಯಲ್ಲಿ ಏನು ಅನಾಹುತ ನಡೆದಿದೆ, ಬನ್ನಿ ಕೇಳೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ತಮ್ಮ ಸೆಲೆಕ್ಷನ್ ಏನಾಗಿ ಎಲ್ಲಿ ಆಗಿತ್ತು?
ನಂದು ಇದು ಬೆಂಗಳೂರಲ್ಲಿ SSC staff selection commission ಅಂತ ಅದರಲ್ಲಿ ಆಗಿತ್ತು. ಏನಪ್ಪ ಅಂದ್ರೆ ನಾನು ಎಲ್ಲ ಫಿಸಿಕಲ್ ಎಲ್ಲ ಮುಗಿಸಿದ್ದೆ. ಹೋಗೋದಿನ್ನೂ 15 ಒಂದು ತಿಂಗಳು ಬಾಕಿ ಇತ್ತು, 15 ದಿನ ಒಂದು ತಿಂಗಳು ಬಾಕಿ ಇತ್ತು. ಅಂದರೆ ಆ ಮಠದ ಹೆಸರು ಹೇಳೋದು ಬೇಡ, ಯಾಕಪ್ಪ ಅಂದರೆ ಅದು ನಾವು ಇದರ ಇಟ್ಟಿದ್ದೀವಿ.
ಇಲ್ಲ, ಬೇಕಾಗಿಲ್ಲ, ಬೇಕಾಗಿಲ್ಲ.
ಅದು ಇದು ಹೋಗೋ ದಿನ ಬಾಕಿ ಇತ್ತು. ಒಂದು ರಥ ಅನಾಹುತ ಅಂತ ಅನ್ಕೋಬೋದು. ನನ್ನ ಜೊತೆ ನಡೆದಂಥ ಒಂದು ಅನಾಹುತ ಇದರಲ್ಲಿಂದ ನನ್ನ ಕಾಲು ಮೊಳಕಾಲು ಮೇಲೆ ಕಟ್ಟಾಗಿದೆ ಸರ್ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸರ್.
ನಮಗೆ ತುಂಬ ನೋವಾಗಿದೆ. ನಮ್ಮ ದೇಶಕ್ಕೆ ಹೋರಾಡುವಂಥ ಒಬ್ಬ ಯೋಧನಿಗೆ ಈ ಅವಕಾಶ ಸಿಗದೆ ಕಾರಣ ನಮಗೆ ತುಂಬ ನೋವಾಗಿದೆ. ತಾವು ಈಗ ಈ ಕಾಲು ಜೋಡಣೆಯಿಂದ ತಮ್ಮ ಮುಂದಿನ ಜೀವನವನ್ನು ಸುಖವಾಗಿ ಬಾಡಿ. ಯಾಕಂದರೆ ನಿಮ್ಮ ಹೆಮ್ಮೆ, ನಿಮಗೆ ಹೆಮ್ಮೆ ಇರ್ತಿತ್ತು CRPF ಅಲ್ಲಿ ಹೋಗಿದ್ದರೆ. ಅದಕ್ಕೂ ಯಾರು ಏನು ಮಾಡ್ಲಿಕ್ಕೆ ಬರೋದಿಲ್ಲ. ನೀವು ಕಾಲು ಇಲ್ಲದೇ ಇದ್ದರೂ ನಿಮ್ಮಲ್ಲಿ ಧೈರ್ಯ ಇಟ್ಕೊಳ್ರಿ. ಧೈರ್ಯದಿಂದ ಕೆಲಸ ಮಾಡಿ ಮುಂದೆ ಬರೋ ದಿನಗಳಲ್ಲಿ. ಎಲ್ಲಿ ತನಕ ಓದಿರಿ ಸರ್?
ಸರ್, ನಾನು ಸೆಕೆಂಡ್ ಇಯರ್ ಸೈನ್ಸ್ ಮುಗಿಸಿದ್ದೀನಿ. ಇವಾಗ ಡಿಗ್ರಿ ಮಾಡ್ತಾಯಿದ್ದೀನಿ. ನಾನು ಈ ಒಂದು ಕಾರ್ಯಕ್ರಮ ನನಗೆ ಎಷ್ಟು ಇಂಪಾರ್ಟೆಂಟ್ ಆಗಿದೆಯಪ್ಪ ಅಂದ್ರೆ, ನಾನು ಮೊದಲು ಕೂಡಿಸಿದ ಇದು ಬೇರೆ ಕಡೆ ಹೋಗ್ಬೇಕಾದಂದರೆ 3 ದಿನ 4 ದಿನ ಬೇಕು, ಲಕ್ಷ 2 ಲಕ್ಷ ದುಡ್ಡು ಬೇಕು. ಇಲ್ಲಿ ವೆಲ್ಫೇರ್ ಫೌಂಡೇಶನ್ ಮತ್ತು ಇದು ಕರ್ನಾಟಕ ಯೂತ್ ಫೆಡರೇಷನ್ ಅವ್ರ ವತಿಯಿಂದ ನಮಗೆ ಕೃತಕ ಕಾಲುಗಳ ಜೋಡಣೆ ಎಷ್ಟು ಮುಖ್ಯ ಆಗಿದೆಯಪ್ಪ ಅಂದರೆ, ನಾವು ಇವಾಗ ಸರಳವಾಗಿ ತಿರುಗಾಡ್ಬೋದು. ನಾನು ಮೊದಲು ಹಾಕಿದ್ದೆ ಅಂದ್ರೆ ಟ್ರಸ್ಟ್ ಇತ್ತು ಅಲ್ಲಿ. ಈಗ ಬೇರೆ ಕಡೆ ನಾನು ಇಲ್ಲಿ ಕೇಳ್ಪಟ್ಟಂಗೆ 2 ಲಕ್ಷ, 1 ಲಕ್ಷ, 3 ಲಕ್ಷ ಅಂತ ಹೇಳ್ತಾಯಿದ್ರು. ನನಗೆ ಆ ದುಡ್ಡು ನೋಡೇ ನನ್ನ ಭಯ ಆಗಿತ್ತು. ಯಾಕಪ್ಪ ಅಂದ್ರೆ ನನ್ನ ಕಾಲು ಕಟ್ಟಾಗಿದ್ರು ನನ್ನ ಖರ್ಚಾಗಿದ್ದೆ 15 ಲಕ್ಷ. ಅದೇನು ದುಡ್ಡು ಮುಟ್ಟಕ್ಕೆ ಇದು ಸಾಲ ಇದು ಮಾಡೋಕ್ಕಾಗ್ತಿಲ್ಲ. ಇನ್ನು ಇದು ಎಲ್ಲಿ 2-3 ಲಕ್ಷ ಕೊಟ್ಟು ತರೋದು ಅಂತ ನಾವು ಒಂದು ಭಯ ಆಗಿತ್ತು. ನನ್ನ ಗೆಳೆಯನ ಮುಖಾಂತರ ಸಿಕ್ಕ ಅವಕಾಶವನ್ನು ಶರಣಪ್ಪ ಯರಗೋಳ್ ಸರ್ಗೆ ನಾನು ಕಾಲ್ ಮಾಡಿದೆ. ಸರ್, ನನಗೆ ಹಿಂಗೆ ಚೌಡಾಪುರ್ಲಿಂದ ನನ್ನ ಕಾಲು ಕಟ್ಟಾಗಿದೆ, ಹಿಂಗೊಂದು ನಾನು ನಿಮ್ಮ ಅಡ್ವರ್ಟೈಸ್ಮೆಂಟ್ ನಾನು ನೋಡೀನಿ ಅಂತ ಹೇಳಿದೆ. ಅವ್ರು ಹೇಳಿದರು, ಸರ್ ಬನ್ನಿ, ನೀವು ಮಳಖೇಡಕ್ಕೆ ಬನ್ನಿ, ನಾನು ಫೋನ್ ಮಾಡಿ ಹೇಳ್ತೀನಿ, ನೀವು ಬನ್ನಿ ಅಂತ ಹೇಳಿದರು. ನಾನು ಅಲ್ಲಿಂದ ಡೈರೆಕ್ಟ್ ಮಳಖೇಡಕ್ಕೆ ಬಂದೆ. ಮಳಖೇಡ ಬಂದು ಇಲ್ಲಿ ವ್ಯವಸ್ಥೆ ನೋಡಿದರೆ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಯಾಕಪ್ಪ ಅಂದ್ರೆ ಬಂದು ಬಸ್ಸಿನ ವ್ಯವಸ್ಥೆ ಇದೆ, ಟೀ ಕಾಫಿ ಆಗಿರ್ಬೋದು, ತಿಂಡಿ ಆಗಿರ್ಬೋದು, ಇಂಥ ಎಲ್ಲ ವ್ಯವಸ್ಥೆ. ಇಂಥ ಒಂದು ಕಾರ್ಯಕ್ರಮ ಮಾಡುವುದರ ಜೊತೆಗೆ ಇನ್ನು ನಮಗೆ ಇಷ್ಟೆಲ್ಲ ನೋಡ್ಕೊಳ್ತಾರಲ್ಲ. ಈ ಬೇರೆ ಕಡೆ ಹೇಳಿದ್ರೆ ಕುಂಟ ಅಂತಂದರೆ ನಮ್ಮ ಕುಂಟ ಕುಂಟ ಏನು ಲಂಗಡೆ ಅಂತ ಕರೀತಾರೆ. ಅಂದರೆ ನಮಗೊಂಥರ ಮರ್ಯಾದೆ ಕಡಿಮೆ ಆಗುತ್ತೆ. ಸಬಲೀಕರಣ ಸಿಗೋದಿಲ್ಲ, ಆರ್ಥಿಕವಾಗಿ ಸಿಗೋದಿಲ್ಲ. ಸರ್ಕಾರ ಕಡೆಯಿಂದ ನನಗೆ ಪೆನ್ಷನ್ ಕೂಡ ಬರ್ತಾಯಿದೆ 1400. ಅದು ಅವ್ರಿಗೆ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮ ಬಹಳ ನನಗೆ ನಾನು ಇನ್ನೊಂದು ಹೊಸ ಜೀವನಕ್ಕೆ ಕಾಲಿಡುವಂಗೆ ಮಾಡ್ತಾಯಿತ್ತು. ನಾನು ಒಂದು ಬಿಸ್ನೆಸ್ ಮಾಡ್ತಾಯಿದ್ದೆ, ಜಾಸ್ತಿ ತಿರುಗಾಡೋದಿದೆ, ಮನೇಲಿ ಕುಂತೆ ಮಾಡೋದಿದೆ. ಅಂದರೆ ನಾನು ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ ತಿರುಗಾಡ್ತಾ ಇದ್ದೀನಿ. ಅದು ತಿರುಗಾಡ್ತಾ ತಿರುಗಾಡ್ತಾ ನನ್ನ ಕಾಲು ಸವಿತಾ ಇತ್ತು, ಬೆಲ್ಟ್ ಕಡಿದಿದೆ. ಅಂಥ ಇದು ಮುಖಾಂತರ ಈ ಅವಕಾಶವನ್ನು ನಾನು ತುಂಬ ಚೆನ್ನಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರು ನನ್ನ ಜೊತೆ ಇರ್ತಾರಲ್ಲ ಇಂಥ ಒಂದು ಕಾಲು ಕಟ್ಟಾಗಿರೋದು, ಅವರಿಗೆಲ್ಲ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತೀನಿ.
ನೀವು ಯಾವಾಗಲೂ ನಿಮ್ಮ ಮುಂಬರೋ ಜೀವನದಲ್ಲಿ ತಾವು ಧೈರ್ಯವಾಗಿರ್ಬೇಕಂತ ನಾವು ಆಶಿಸ್ತೇವೆ. ನಿಮ್ಮ ಆಕಾಂಕ್ಷೆ ಪೂರೈಸಿಲ್ಲ, ಆದರೂ ನೀವು ಧೈರ್ಯವಂತರಾಗಿ ಇರಬೇಕಂತ ಕೇಸಿ ನಾವು ನಿಮ್ಮಲ್ಲಿ ಕೇಳ್ಕೊತಿದ್ದೇವೆ. Thank you very much. ಧನ್ಯವಾದ sir.
Sir, thank you so much sir. ಈ ಒಂದು ಇಂಟರ್ವ್ಯೂ ನನ್ನ ಜೀವನದ ಮೊದಲ ಇಂಟರ್ವ್ಯೂ ಆಗಿರುತ್ತೆ. ನಿಮ್ಮ ಹೆಸರು ಅಥವಾ ಈ JTV Malkhed ಇರುತ್ತಲ್ಲ, ಇದು ನನ್ನ ಜೀವನದ ಮೊದಲ ಇಂಟರ್ವ್ಯೂ. ಇಂಥ ಇಂಟರ್ವ್ಯೂ ಅಂತ ಜಾಸ್ತಿ ಆಗಲಿ, ಇಂಥ ಒಳ್ಳೆ ಕಾರ್ಯಕ್ರಮ ಜಾಸ್ತಿ ಆಗಲಿ ಅಂತ ಈ ಒಂದು ಸಂಸ್ಥೆಗೆ ನಡೆಸಿಕೊಟ್ಟಂಥ ಎಲ್ಲ ಪದಾಧಿಕಾರಿ ಆಗಿರ್ಬೋದು, ಕಾಲೇಜು ವಿದ್ಯಾರ್ಥಿಗಳಾಗಿರ್ಬೋದು, ನಿಮಗೂ ಕೂಡ ತುಂಬ ಧನ್ಯವಾದಗಳು ಈ ಮುಖಾಂತರ ತಿಳಿಸೋಕ್ಕೆ ಇಷ್ಟಪಡ್ತೀನಿ. Thank you so much sir. Thank you Kannada ಜನತೆಗೆ.
ಓಕೆ, ತಾವು CRPF ಸೇರಿಲ್ಲಾದರೂ ನೀವು ನಮಗೋಸ್ಕರ ತಾವು ಯೋಧಾನೆ, ನಮ್ಮ ಸಲುವಾಗಿ, ನಮ್ಮ JTV ಸಲುವಾಗಿ, ತಾವು ನಮ್ಮ ಸಲುವಾಗಿ ಯೋಧಾನೆ. ತಾವು ಚೆನ್ನಾಗಿರಿ, ನಿಮ್ಮ ಧೈರ್ಯವನ್ನು ಕಳೆದುಕೊಳ್ಳಬೇಡ್ರಿ. ಓಕೆನಾ sir? Thank you sir.
ತಮ್ಮ ಹೆಸರು sir?
Narayana, functional head HR, Rajashree Cement Works.
Sir, ಇದು ನಿಮ್ಮ ಕಾರ್ಯ ಶ್ಲಾಘನೀಯ ಸರ್. ಕಾರ್ಯ ಇದು ತುಂಬ ಒಳ್ಳೆಯ ಕಾರ್ಯ. ಎಲ್ಲ ಬಡವರಿಗೆ ಏನು ಕಾಲು ಕೃತಕ ಕಾಲನ್ನು ತಾವು ನೀಡಿದ್ದೀರಾ ತಮ್ಮ ಡಿಪಾರ್ಟ್ಮೆಂಟ್ ವತಿಯಿಂದ, ಅಲ್ಟ್ರಾಟೆಕ್ ವತಿಯಿಂದ ಮತ್ತು ನಿಮ್ಮ ಫೌಂಡೇಶನ್ ವತಿಯಿಂದ. ನಮಗೆ ತುಂಬ ಸಂತೋಷ ಆಗಿದೆ ಸರ್. ಈ ಬಗ್ಗೆ ತಾವು ಈಗೇನು ಕೃತಕ ಕಾಲು ಜೋಡಣೆ ಆಗಿದೆ, ಅದ್ರ ಬಗ್ಗೆ ತಾವು ಏನು ಹೇಳ್ಬೇಕಂತೀರಿ ಸರ್? ತಮಗೆ ಎಷ್ಟು ಖುಷಿಯಾಗಿದೆ, ಅವರಿಗೆ ಎಷ್ಟು ಖುಷಿಯಾಗಿದೆ ಅಂತ ನಾವು ತಿಳ್ಕೊಬೇಕನ್ಲಾಗತ್ತೇವೆ ಸರ್.
ನಾವು ಅಲ್ಟ್ರಾಟೆಕ್ ರಾಜಶ್ರೀ ಸಿಮೆಂಟಿಂದ ಸುಮಾರು ವರ್ಷದಿಂದ ಸುಮಾರು CSR program ಮಾಡ್ತಾಯಿದ್ವಿ. ಈಗ ಮುಂದೆ ಮುಂದೂ ಮಾಡ್ತೀವಿ. ಈ ಪ್ರೋಗ್ರಾಮು 55 ಜನ ಕರ್ನಾಟಕದಿಂದ, ತೆಲಂಗಾಣದಿಂದ, ಆಂಧ್ರದಿಂದ ಬಂದಿದ್ದರು. ಇವ್ರಿಗೆಲ್ಲರಿಗೂ ನಾವು ಫ್ರೀಯಲ್ಲಿ ಆರ್ಟಿಫಿಷಿಯಲ್ ಲಿಂಬ್ ಪ್ರೋಗ್ರಾಮ್ ಮಾಡಿಬಿಟ್ಟು ಇವ್ರಿಗೂ ಕಾಲು ಜೋಡಿಸಿದೆ ಆಗಿದೆ. ಇದರಲ್ಲಿ ಎಲ್ಲರೂ ಪೂರ್ ಫ್ಯಾಮ್ಲಿ ಬ್ಯಾಕ್ಗ್ರೌಂಡಿಂದ ಬಂದಿದ್ದರು. ಈ ಪ್ರೋಗ್ರಾಮ್ ಬಂದಿರುವಾಗ 55 ಫ್ಯಾಮಿಲೀಸ್ಗೆ ಎಲ್ಲ ವ್ಯವಸ್ಥೆ, ಊಟ ಎಲ್ಲ ನಾವು ಅರೇಂಜ್ ಮಾಡಿದ್ದೀವಿ. ಅವರು ಸಂತೋಷವಾಗಿ ಹೋಗ್ತಾಯಿದ್ರು. ಈ ಪ್ರೋಗ್ರಾಮು ಮುಂದೆ ಮುಂದೆ ಈ ಥರ ಪ್ರೋಗ್ರಾಮು ನಾವು ಮಾಡ್ತೀವಿ.
ಧನ್ಯವಾದಗಳು ಸರ್. ತಾವು ಮುಂದೆ ಮುಂದೆ ಈ ಪ್ರೋಗ್ರಾಮ್ಗಳನ್ನು ಮಾಡ್ಬೇಕಂತ ಕೇಸ ನಮ್ಮದು ಸಪೋರ್ಟ್ ಕೂಡ ಇರುತ್ತೆ. ನಾವು ಕೂಡ ಪ್ರಸಾರ ಮಾಡ್ತೇವೆ ನಮ್ಮ JTVಯಲ್ಲಿ ಸರ್. ಇನ್ನೊಂದು ವಿಷಯ ಏನಂದರೆ, ಈಗ ಇವರಿಗೆಲ್ಲ ಟ್ರಾವೆಲಿಂಗ್ ಆಗಲಿ, ಊಟದ ವ್ಯವಸ್ಥೆ ಆಗಲಿ ಎಲ್ಲ ತಾವು ನೀಡಿದ್ದೀರಾ. ನಾವು ನಿನ್ನೆನೂ ಕೂಡ ನಾವು ನೋಡಿದ್ದೇವೆ ಅದನ್ನು ಸರ್. ಈಗ ಮುಂದೆ ಬರುವ ದಿನಲ್ಲಿ ಇನ್ನಷ್ಟಾದರೂ ಯಾರಾದರೂ ಬಂದಿದ್ದರೆ ತಾವು ಇದರ ಉಪಯೋಗ ಅವರಿಗೂ ಮಾಡ್ತೀರಾ ಸರ್?
ಹಾಂ, ಮುಂದೆ ಎಷ್ಟು ಜನ ಬರ್ತಾರೆ ಇದರಲ್ಲಿ ಮತ್ತೆ ಇನ್ನೊಂದು ನೆಕ್ಸ್ಟ್ ಸುಮಾರು ತಿಂಗಳು ಆಗಿದ ಮೇಲೆ ಯಾರಿಗೆ ಎಷ್ಟು ಜನ ಇದ್ದಾರ ಏನು ನೋಡಿಕೊಂಡು ನಾವು ಇನ್ನೊಂದು ಮುಂದೆ ಮುಂದೂ ಈ ಥರ ಪ್ರೋಗ್ರಾಮು ಖಂಡಿತವಾಗಿ ಮಾಡ್ತೀವಿ.
Okay, thank you very much sir. Thank you sir. UltraTech ಕಂಪನಿಯ ITI ಸ್ಟೂಡೆಂಟ್ಗಳು ತುಂಬ ಸಹಾಯ ಮಾಡಿದ್ದಾರೆ, ತುಂಬ ಹೆಲ್ಪ್ ಮಾಡಿದ್ದಾರೆ ಪೇಷಂಟ್ಗಳಿಗೆ. ಒಯ್ಯೋದು, ಅವರಿಗೆ ಬಾತ್ರೂಮು, ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಇವರು ಗ್ರೇಟ್ ಕೆಲಸ ಮಾಡಿದ್ದಾರೆ ನಮ್ಮ ITI ಹುಡುಗರು. ಬರ್ರಿ ಅವ್ರು ಸರ್ ಜೊತೆ ಮಾತಾಡೋಣ. ಸರ್, ತಮ್ಮ ಹುಡುಗರು ಕಾರ್ಯವನ್ನು ನಾವು ನೋಡಿದ್ದೇವೆ ಸರ್. ತಮ್ಮ ಹುಡುಗರಿಗಾಗಿ ತಾವೇನಂತೀರಿ ಸರ್? ಇಂಥ ಕಾರ್ಯಗಳನ್ನು ಮಾಡಲು ಪ್ರೇರಿಸ್ತೀರಿ ಇನ್ನೂ?
ಇಂಥ ಅವಕಾಶಗಳು ಸಿಗೋದು ಭಾಳ ಅಪರೂಪ. ಇದು ನಮ್ಮದೊಂದು ಸೌಭಾಗ್ಯ ಅಂತ ತಿಳ್ಕೊತೀವಿ. ಒಂದು ಸೇವಾ ಮನೋಭಾವನೆ ಇರ್ಬೇಕು ಜೀವನದಲ್ಲಿ. ಭಾಳ ಸ್ಯಾಟಿಸ್ಫ್ಯಾಕ್ಷನ್ ಅನ್ಸುತ್ತೆ ನಮ್ಮೊಂದು 2 ದಿನ ಹಿಡಿದು. ದಿನಾಲೂ ಬೇರೆ ಕೆಲಸ ಮಾಡ್ತೀವಿ, ಇದು ಈ ಥರ ಜೀವನದಲ್ಲಿ ಸಿಗೋದು ಭಾಳ ಅಪರೂಪ. ಸಿಕ್ಕಂಥ ಅವಕಾಶ ಸದುಪಯೋಗ ಪಡ್ಕೊಂಡು ಒಳ್ಳೆಯ ರೀತಿ ಕೆಲಸ ಮಾಡಿದ್ದೀವಿ ನಾವು.
ಮುಂಬರುವ ದಿನಗಳಲ್ಲಿ ತಮ್ಮ ಸ್ಟೂಡೆಂಟ್ಗಳಿಗೆ ಇಂಥ ಕಾರ್ಯಗಳಿಗೆ?
ಇಂಥ ಕಾರ್ಯಗಳಿಗೂ ನಾವು ಮತ್ತು ನಮ್ಮ ಹುಡುಗರು ಯಾವಾಗಲೂ ಸದಾ ಸಿದ್ಧ ಇದ್ದು ನಾವು ದಿನೇಶ್ ನಾಯಕ್ ಸರ್ ಹೇಳ್ತೀವಿ, ಯಾವಾಗಲೂ ಹೇಳ್ತೀವಿ.
Thank you.
Okay, thank you.
ಪೇಷಂಟ್ಗಳಿಗೆ ಕೃತಕ ಕಾಲದಾಗ ಏನನ್ನು ತಾವೇನು ಸೇವೆ ಮಾಡಿರಲ್ಲ, ಸೇವೆ ಮಾಡಿದ್ದಕ್ಕೆ ತಮ್ಮ ಮನಸ್ಸಿಗೆ ಏನು ಅನ್ಸ್ಲಾಕತ್ತದ?
ಭಾಳ ಖುಷಿ ಆಗ್ತದೆ ರೀ ಸರ್ ನಮ್ಗೆ. ಅವರೆಲ್ಲ ಸೇವೆ ಮಾಡಿದಾಗ ಎಲ್ಲ ನೀವು ಇಷ್ಟು ವರ್ಷ ಸರಾಗಿರಿ ಅದೇ ರೀ ಅಂತ ಹೇಳತ್ತ ಭಾಳ ಖುಷಿ ಆಗ್ತದೆ ರೀ ಸರ್ ನಮಗೂ. ಇಂಥ ಚಾನ್ಸ್ ಭಾಳ ಸಿಗಲ್ಲ ಸರ್. ನಾವು ಮುಂದೆ ಎಲ್ಲಾದ್ರೂ ಭೀ ಹಾದಿಯಲ್ಲಿ ಎಲ್ಲೇನೋ ಹೋಲತ್ರ ಭೀ ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ತೇನೆ ಸರ್.
ನಿಮ್ಮ ಹೆಸರೇನಪ್ಪ?
Mylari sir, fitter sir.
Red Fitter.
Thank you very much. ನಮ್ಮೆಲ್ಲ ಸ್ಟೂಡೆಂಟ್ಗಳಿಗೆ ಮತ್ತೆಲ್ಲ ಇಲ್ಲಿ ನಮ್ಮ KGST ಯಾರ್ಯಾರು ಡಿಪಾರ್ಟ್ಮೆಂಟ್ದವ್ರು ಕೆಲಸ ಮಾಡಿದ್ದಾರೆ, ಹಾಗೆ ನಮ್ಮ ಸೆಕ್ಯೂರಿಟಿ ಯಾರ್ಯಾರು ಈ ಕಾರ್ಯದಲ್ಲಿ ಹೆಲ್ಪ್ ಮಾಡಿದ್ದಾರೆ, ಈ ಕೃತಕ ಕಾಲು ಜೋಡಣೆ ಭಾಗವಹಿಸಿದ್ದಾರೆ, ಅವರೆಲ್ಲರಿಗೂ ನಮ್ಮ JTV ವತಿಯಿಂದ ಧನ್ಯವಾದಗಳು, ತುಂಬ ಹೃದಯಪೂರ್ವಕ ಧನ್ಯವಾದಗಳು. Thank you very much.